ನಾಡಪ್ರಭು ಕೆಂಪೇಗೌಡರನ್ನ ಕಾಂಗ್ರೆಸ್ ಸರ್ಕಾರ ಮರ್ತೇ ಬಿಡ್ತಾ ಅನ್ನುವಂತಹ ಪ್ರಶ್ನೆ ಉದ್ಭವವಾಗಿದೆ. ನೋಡಿ, ಬೆಂಗಳೂರನ್ನ ಕಟ್ಟಿದಂತಹ ಆ ಕೆಂಪೇಗೌಡರನ್ನ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಕಾಂಗ್ರೆಸ್ನ ನಿಲುವು, ನಿರ್ಧಾರ ಅನ್ನೋದು ಈ ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ಕೆಂಪೇಗೌಡ ಜಯಂತಿ ಆಚರಣೆಗೆ ಪ್ರಸ್ತಾವನೆಗೆ ಅಸ್ತು ಅಂದಿಲ್ಲ. ಪ್ರಸ್ತಾವನೆ ಕೊಟ್ಟು ತಿಂಗಳುಗಳೇ ಕಳೆದು ಹೋಗಿದೆ. ಆದರೆ ಅನುಮತಿ ಅಥವಾ ಒಪ್ಪಿಗೆ ಅನ್ನೋದು ಸಿಕ್ಕಿಲ್ಲ ಅಂದ್ರೆ ಯಾವ ನಿಲುವಿಗೆ ಹಾಗಾದ್ರೆ ಕಾಂಗ್ರೆಸ್ ಬಂದಿದೆ? ಕಾಂಗ್ರೆಸ್ನ ನಿರ್ಧಾರ ಆದ್ರೂ ಏನು? ಕೆಂಪೇಗೌಡರ ಜಯಂತಿ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆನೂ ಮತ್ತೆ ಹೋರಾಟ ಮಾಡಬೇಕಾ? ನಿಜಕ್ಕೂ ಅರ್ಥ ಆಗ್ತಾ ಇಲ್ಲ. ಮೂರು ತಿಂಗಳ ಹಿಂದೆ ಬಿಬಿ ಬಿಬಿಎಂಪಿಯಿಂದ ಕಳುಹಿಸಿರುವಂತಹ ಪ್ರಸ್ತಾವನೆ ಅದು. ಸರ್ಕಾರದ ಅನುಮತಿಗಾಗಿ ಬಿಬಿಎಂಪಿ ಆಯುಕ್ತರು ಕಾದು ಕೂತ್ಕೊಂಡಿದ್ದಾರೆ. ಬೇರೆ ಯಾವ ವಿಚಾರನೂ ಅಲ್ಲ, ಬೆಂಗಳೂರನ್ನ ಕಟ್ಟಿದಂತಹ ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆಗೆ ದಿನಾಂಕ ನಿಗದಿಗೆ ಪ್ರಸ್ತಾವನೆಯನ್ನ ಬಿಬಿಎಂಪಿ ಸಲ್ಲಿಸಿದೆ. ಪತ್ರ ಬರೆದು ಮೂರು ತಿಂಗಳಾಗಿದೆ, ಮನವಿ ಮಾಡಿ ಮೂರು ತಿಂಗಳಾಗಿದೆ, ಆದರೂ ಕೂಡ ಇನ್ನೂ ಸರಿಯಾದಂತಹ ರೆಸ್ಪಾನ್ಸ್ ಇಲ್ಲ ಅಂತ ಹೇಳಿದ್ರೆ, ಸರಿಯಾದಂತಹ ಪ್ರತಿಕ್ರಿಯೆಯನ್ನು ಕರ್ನಾಟಕ ಕಾಂಗ್ರೆಸ್ ಕೊಡ್ತಾ ಇಲ್ಲ ಅನ್ನೋದೇ ಆದರೆ ಅದರ ಅರ್ಥ ಏನು, ಒಳ ಅರ್ಥ ಏನು, ಧೋರಣೆ ಏನು ಬಹಳ ಮುಖ್ಯ ಆಗುತ್ತೆ. ಜಯಂತಿ ಆಚರಣೆಗೆ ಟೈಮ್ ಸಿಗ್ತಿಲ್ವೋ ಅಥವಾ ಜಯಂತಿ ಆಚರಣೆಗೆ ಹಿತಾಸಕ್ತಿಯ ಕೊರತೆಯೋ ಅರ್ಥ ಆಗ್ತಾ ಇಲ್ಲ. ಮದುವೆ, ಸಮಾವೇಶ, ಪಾರ್ಟಿ, ಮೀಟಿಂಗ್ ಅಂತ ಹೋಗ್ತಿರುವಂತಹ ಸಿ ಎಂ ಸಿದ್ದರಾಮಯ್ಯನವರಿಗೆ ಕೆಂಪೇಗೌಡ ಜಯಂತಿಗೆ ಸಮಯ ನಿಗದಿ ಮಾಡೋದಕ್ಕೆ ಸಮಯ ಸಿಗ್ತಾ ಇಲ್ವಾ? ಅಂಥ ಕಾಲಾವಕಾಶ ಇಲ್ವಾ? ಒಂದು ಮೀಟಿಂಗನ್ನು ಕರೆದು ಯಾವಾಗ ಮಾಡೋಣ ಅಂತ ಚರ್ಚೆ ಮಾಡುವಂಥ ಮನಸ್ಸೇ ಇಲ್ವಾ? ನಿಜಕ್ಕೂ ಅರ್ಥ ಆಗ್ತಾ ಇಲ್ಲ. ಕೆಂಪೇಗೌಡ ಪ್ರಶಸ್ತಿಗೆ ಸಮಿತಿ ರಚನೆ ಮಾಡಿ ಮೂರು ತಿಂಗಳು ಕಳೆದ್ರೂ ಕೂಡ ಹೆಸರು ಕೂಡ ಫೈನಲ್ ಆಗಿಲ್ಲ. ಏನು ಮಾಡಬೇಕಿಂತ ಧೋರಣೆಗೆ? ನೋಡಿ, ಈ ಬಾರಿ ನೂರ ತೊಂಬತ್ತೆಂಟು ಸಾಧಕರಿಗೆ ಕೆಂಪೇಗೌಡ ಪ್ರಶಸ್ತಿ ಕೊಡ್ತೀವಿ ಅಂತ ಹೇಳಿ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಸಿಎಂ ಡಿಸಿಎಂ ಒಳ ಜಗಳಕ್ಕೆ ಕೆಂಪೇಗೌಡ ಜಯಂತಿ ಏನಾದರೂ ಬಲಿಯಾಯ್ತಾ ಅನ್ನುವಂಥ ಪ್ರಶ್ನೆ. ಬಿಬಿಎಂಪಿ ತನ್ನ ಕೆಲಸ ಮಾಡ್ತಾ ಇದೆ. ಕೆಂಪೇಗೌಡ ಜಯಂತಿ ಮಾಡಬೇಕು ಅಂತ ಹೇಳಿ, ಯಾವಾಗ ಮಾಡೋಣ ಅಂತ ಹೇಳಿ, ಕಾಲಾವಕಾಶವನ್ನು ನಿಗದಿ ಮಾಡಿ ಅಂತ ಹೇಳಿ, ಒಂದು ದಿನಾಂಕವನ್ನು ಸೂಚಿಸಿ ಅಂತ ಹೇಳಿ ಈಗಾಗಲೇ ಪ್ರಸ್ತಾವನೆಯನ್ನು ಸಲ್ಲಿಸಿದ್ರು ಕೂಡ ಮೂರು ತಿಂಗಳು ಕಳೆದ್ರೂ ಕೂಡ ಒಂದು ರಿಪ್ಲೈ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಯಾಕೆ ಹಾಗಾದರೆ, ಅಥವಾ ಮಾನ್ಯ ಸಿದ್ದರಾಮಯ್ಯನವರು ಯಾಕೆ ಹಾಗಾದರೆ ಈ ಧೋರಣೆ ತಳೆದಿದ್ದಾರೆ ಅನ್ನುವಂಥ ಪ್ರಶ್ನೆ.
ಈಗ ಕೆಂಪೇಗೌಡ ಜಯಂತಿಗಾಗಿ ನಾವು ಫಸ್ಟ್ ಆಗಸ್ಟ್ ಮಾಡ್ತೀವಿ ಅಂತಾಗಿತ್ತು. ಆಮೇಲೆ ನವಂಬರ್ನಲ್ಲಿ ಮಾಡಬೇಕಾಗಿರುತ್ತೆ ಅಂತ ಒಂದು ತೀರ್ಮಾನ ಬಂದಿತ್ತು. ಈಗ ಇದುವರೆಗೂ ಆಗ ಆಗದೇ ಇರುವುದು ನಿಜ. ಅದನ್ನು ತೀರ್ಮಾನ ಯಾವಾಗ ಆಗ್ತದೆ ನಮ್ಮ ಇದರಲ್ಲಿ ನಮ್ಮ ಮೇಲ್ಮಟ್ಟದಲ್ಲಿ ಆಗ್ತದೆ, ಆಗ ತಮಗೆ ತಿಳಿಸ್ತೇವೆ. ಈಗ ಕೆಂಪೇಗೌಡ ಜಯಂತಿಗಾಗಿ ನಾವು ಫಸ್ಟ್ ಆಗಸ್ಟ್ ಮಾಡ್ತೀವಿ ಅಂತಾಗಿತ್ತು. ಆಮೇಲೆ ನವಂಬರ್ನಲ್ಲಿ ಮಾಡಬೇಕಾಗಿರುತ್ತೆ ಅಂತ ಒಂದು ತೀರ್ಮಾನ ಬಂದಿತ್ತು. ಈಗ ಇದುವರೆಗೂ ಆಗ ಆಗದೇ ಇರುವುದು ನಿಜ. ಅದನ್ನು ತೀರ್ಮಾನ ಯಾವಾಗ ಆಗ್ತದೆ ನಮ್ಮ ಇದರಲ್ಲಿ ನಮ್ಮ ಮೇಲ್ಮಟ್ಟದಲ್ಲಿ ಆಗ್ತದೆ, ಆಗ ತಮಗೆ ತಿಳಿಸ್ತೇವೆ. ಈಗ ಕೆಂಪೇಗೌಡ ಜಯಂತಿಗಾಗಿ ನಾವು ಫಸ್ಟ್ ಆಗಸ್ಟ್ ಮಾಡ್ತೀವಿ ಅಂತಾಗಿತ್ತು. ಆಮೇಲೆ ನವಂಬರ್ನಲ್ಲಿ ಮಾಡಬೇಕಾ.
ಬೇಕಾಗಿರುತ್ತೆ ಅಂತ ಒಂದು ತೀರ್ಮಾನ ಬಂದಿತ್ತು. ಈಗ ಇದುವರೆಗೂ ಆಗ ಆಗದೇ ಇರುವುದು ನಿಜ. ಅದನ್ನು ತೀರ್ಮಾನ ಯಾವಾಗ ಆಗ್ತದೆ ನಮ್ಮ ಇದರಲ್ಲಿ, ನಮ್ಮ ಮೇಲ್ಮಟ್ಟದಲ್ಲಿ.
ಹತ್ತಾರು ವರ್ಷ ವರ್ಷಗಳಿಂದ ರೂಢಿಯಲ್ಲಿರುವಂತಹ ಒಂದು ಪದ್ಧತಿ ಇದು ಕೆಂಪೇಗೌಡ ಜಯಂತಿ ಅಂದಾಗ. ಸೊ ಹಾಗಾಗಿ ಸರ್ಕಾರದ ಧೋರಣೆ ಏನು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾ ಹೋಗ್ತಾರೆ. ನೇರ ಸಂಪರ್ಕದಲ್ಲಿದ್ದಾರೆ ಮಂಜುನಾಥ್. ಮಂಜು, ಕೆಂಪೇಗೌಡ ಜಯಂತಿ ಅಂದ ಸಂದರ್ಭದಲ್ಲಿ ಹತ್ತಾರು ವರ್ಷಗಳಿಂದ ರೂಢಿಯಲ್ಲಿರುವಂತಹ ಒಂದು ಸಂಪ್ರದಾಯ. ಈಗ ನಾಡಪ್ರಭು ಕೆಂಪೇಗೌಡರು ಅಂದರೆ ಆ ಸ್ಥಾನದಲ್ಲಿ ಜನ ಕಾಣ್ತಾರೆ, ಅವರನ್ನು ಆ ಮಟ್ಟಕ್ಕೆ ಗೌರವಿಸ್ತಾರೆ. ಅದಕ್ಕೊಂದು ಸಮಯ ನಿಗದಿ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಸಮಯ ಇಲ್ವಾ, ಆಸಕ್ತಿ ಇಲ್ವಾ, ಏನಂತ ಅರ್ಥ ಮಾಡ್ಕೋಬೇಕು ನಾವೀಗ?
ದಿವ್ಯಾ, ಖಂಡಿತವಾಗೂ ಕಳೆದ ಹತ್ತು ವರ್ಷಗಳಿಂದ ಬೆಂಗಳೂರು ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೆಂಪೇಗೌಡರ ದಿನಾಚರಣೆ ಆಚರಣೆ ಮಾಡ್ಕೊಳ್ತಾ ಬರುತ್ತೆ. ನಾಡಪ್ರಭು ಪ್ರಭು ಕೆಂಪೇಗೌಡ ಬೆಂಗಳೂರನ್ನ ಉಳಿಸಿ ಬೆಳೆಸಿದಂತಹ ದೊರೆ, ಹಾಗೆ ರಾಜ್ಯಕ್ಕೆ ಅಪಾರವಾದಂತಹ ಒಂದು ಗೌರವವನ್ನ ಕೊಟ್ಟು ನಾಡಿಗಾಗಿ ದುಡಿದಂತಹ ಪ್ರಮುಖವಾದಂತಹ ದೊರೆ. ಈ ದೊರೆಯ ವಿಚಾರವಾಗಿ ಬಿ ಬಿ ಎಂ ಪಿ ಒಂದು ವರ್ಷಾಚರಣೆ ಮಾಡ್ತಾ ಇತ್ತು, ನಾಡಪ್ರಭು ಕೆಂಪೇಗೌಡ ಆಚರಣೆ ಮಾಡ್ತಾ ಇತ್ತು. ಈ ಬಾರಿಯೂ ಕೂಡ ನಾವು ಅತ್ಯದ್ಭುತವಾಗಿ ಅದ್ದೂರಿಯಾಗಿ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಂಖ್ಯೆ ಪ್ರಸ್ತಾವನೆ ಸಲ್ಲಿಸಿ ಐದಾರು ತಿಂಗಳಾಗ್ತಿದ್ರು ಕೂಡ ರಾಜ್ಯ ಸರ್ಕಾರದ ಪ್ರಮುಖವಾದಂತಹ ಅಧಿಕಾರಿಗಳಾಗ್ಬೋದು, ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗ್ಬೋದು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗ್ಬೋದು, ಸಂಬಂಧಪಟ್ಟಾಗಿರುವಂತಹ ಇಲಾಖೆ ಕೂಡ ಇದರ ಬಗ್ಗೆ ಆಸಕ್ತಿ ಕೂಡ ಒಂದು ಅನುಮಾನ ವ್ಯಕ್ತ ಆಗ್ತಾ ಇದೆ. ಕೆಂಪೇಗೌಡರ ವಿಚಾರವಾಗಿ ಸರಿಸುಮಾರು ಒಂದು ಇನ್ನೂರು ಜನರಿಗೆ ಇನ್ನೂರು ಜನ ಸಾಧಕರಿಗೆ ಅದರದ್ದೇ ಆದಂತಹ ಒಂದು ಪ್ರಶಸ್ತಿಯನ್ನ ಕೊಡ್ತಾರೆ. ಪತ್ರಕರ್ತರು ಕೂಡ ಸಾಧನೆ ಮಾಡಿದಂತಹ ಪತ್ರಕರ್ತರು ಕೂಡ ಈ ಒಂದು ಕೆಂಪೇಗೌಡ ಪ್ರಶಸ್ತಿಯನ್ನ ನೀಡುವಂತಹ ಕೆಲಸ ಆಗತ್ತೆ, ಗೌರವವನ್ನು ಕೊಡುವಂತಹ ಕೆಲಸ ಆಗತ್ತೆ. ಈ ಒಂದು ಆ ಒಂದು ಆಚರಣೆಗೆ ಸರ್ಕಾರದ ಮಟ್ಟದಲ್ಲಿ ಪ್ರಸ್ತಾವನೆ ಸಲ್ಲಿಕೆ ಮಾಡಿದ್ರು ಕೂಡ ಇದಕ್ಕೆ ಅಸ್ತು ಎನ್ನುವಂತಹ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ, ದಿನಾಂಕ ನಿಗದಿ ಮಾಡುವಂತಹ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ. ವಿವಿಧ ಯೋಜನೆಗಳು, ವಿವಿಧ ಗ್ಯಾರಂಟಿಗಳ ವಿಚಾರದಲ್ಲೇ ಮಗ್ನರಾಗಿರುವ ಸರ್ಕಾರ ಕೆಂಪೇಗೌಡ ಜಯಂತಿ ಆಚರಣೆ ಮಾಡಲಿಕ್ಕೆ ಯಾಕೆ ಇದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅನುಮಾನ ವ್ಯಕ್ತ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ಕೆಂಪೇಗೌಡರ ಜಯಂತಿ ಆಚರಣೆ ಮಾಡಲೇಬೇಕು ಎನ್ನುವಂತ ನಿಟ್ಟಿನಲ್ಲಿ ಬರ್ತಾ ಇದ್ದಾವೆ, ಸಂಘ ಸಂಸ್ಥೆಗಳಿಂದ ಮನವಿ ಪತ್ರಗಳು ಬರ್ತಾ ಇದ್ದಾವೆ. ನೀವ್ ಯಾಕೆ ಕೆಂಪೇಗೌಡ ಜಯಂತಿ ಆಚರಣೆ ಮಾಡ್ತಾ ಇಲ್ಲ, ಏನ್ ಕಾರಣ ಎನ್ನುವಂತ ನಿಟ್ಟಿನಲ್ಲಿ ಬಿಬಿಎಂಪಿಗೆ ಈ ರೀತಿಯಾದಂತಹ ಪತ್ರಗಳಿಗೆ ಬಿಬಿಎಂಪಿ ಅಧಿಕಾರಿಗಳು ಉತ್ತರ ಕೊಡೋಕ್ಕಾಗದಂತಹ ಪರಿಸ್ಥಿತಿ ಒಟ್ಟಾರೆಯಾಗಿ ನಿರ್ಮಾಣ ಆಗಿರುವಂತದ್ದು. ಸದ್ಯ ನಿನ್ನೆ ತುಷಾರ್ ಗಿರಿನಾಥ್ ಅವರನ್ನ ಒಂದು ಈ ಸಂಬಂಧಪಟ್ಟ ಮಾಹಿತಿ ಕೇಳಿದ್ರೆ ನಾವು ಬಾರಿ ಸರ್ಕಾರದ ಮಟ್ಟಕ್ಕೆ ಪ್ರಸ್ತಾವನೆ ಸಂಬಂಧಪಟ್ಟಾಗೆ ಸಲ್ಲಿಕೆ ಮಾಡಿದ್ವಿ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅವರು ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ದಿನಾಂಕ ದಿನಾಂಕವನ್ನ ನಿಗದಿ ಮಾಡುವಂತ ಕೆಲಸ ಸರ್ಕಾರ ಇನ್ನೂ ಮಾಡ್ತಾ ಇಲ್ಲ. ಇನ್ನೂ ನಮ್ಮ ಬೇಡಿಕೆ ಜೊತೆಗೆ ಈ ಅಂತ ಕೆಲಸ ಮಾಡ್ತಾರೆ. ಆದಷ್ಟು ಬೇಗ ಕೆಂಪೇಗೌಡ ಜಯಂತಿ ಎನ್ನುವಂಥದ್ದು, ಕೆಂಪೇಗೌಡ ದಿನಾಚರಣೆ ಎನ್ನುವಂಥದ್ದು ಆದಷ್ಟು ಬೇಗ ಬೇಗ ಆಗ್ಲಿ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ನಮ್ಮದು ಒಂದು ಮನವಿ ಆಗಿದೆ. ಇದಕ್ಕೆ ಸರ್ಕಾರ ಯಾವಾಗ ದಿನಾಂಕ ನಿಗದಿ ಮಾಡುತ್ತೋ ಎನ್ನುವಂಥ ನಿಟ್ಟಿನಲ್ಲಿ ಕಾದು ನೋಡಬೇಕಾಗಿರುವಂತಹ ಪ್ರಶ್ನೆ ಎನ್ನುವಂಥ ನಿಟ್ಟಿನಲ್ಲಿ ಬಿಬಿಎಂಪಿ ಕೂಡ ಹೇಳಿಕೆ ನೀಡ್ತಿರುವಂಥದ್ದು. ದಿವ್ಯಾ
ಮಂಜು, ಪ್ರತಿ ಸಲ ಜೂನ್ ತಿಂಗಳಲ್ಲಿ ಕೆಂಪೇಗೌಡ ಜಯಂತಿಯನ್ನು ಆಚರಿಸಲಾಗುತ್ತೆ. ಸೊ ಹಾಗಾಗಿ ಒಂದು ಕ್ಲಾರಿಟಿ ಅನ್ನೋದು ಬಹಳ ಮುಖ್ಯ. ಪ್ರತಿ ವರ್ಷದಂತೆ ಈ ಬಾರಿ ಏನಾದರೂ ಕೆಂಪೇಗೌಡ ಜಯಂತಿಯನ್ನ ಆಚರಿಸ್ತಾರಾ ಇಲ್ವಾ ಅನ್ನುವಂತಹ ಒಂದಷ್ಟು ಪ್ರಶ್ನೆ ಉದ್ಭವ ಆಗಿದೆ. ರೈಟ್ now situation ನಾವು ನೋಡಿದ್ರೆ ಆದಷ್ಟು ಬೇಗ ಸರ್ಕಾರ ಇದಕ್ಕೆ ಸಮ್ಮತಿಯನ್ನು ಸೂಚಿಸುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಏನಾದರೂ ಕ್ಲಾರಿಟಿ ಸಿಗ್ಬೋದಾ? ಓಕೆ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ, ಸಂಪರ್ಕ ಕಡಿತಗೊಂಡಿದೆ. ನಾಡಪ್ರಭು ಕೆಂಪೇಗೌಡರ ಜಯಂತಿ ಅಂದಾಗ ಪ್ರತಿ ಸಲ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಜೂನ್ ತಿಂಗಳಲ್ಲಿ ನಡೆಸ್ತಾ ಇರ್ತಾರೆ. ಬಟ್ ಈ ಬಾರಿ ಅಂತ ನಾವು ನೋಡಿದಾಗ ಪ್ರಸ್ತಾವನೆ ಸಲ್ಲಿಸಿ ಮೂರು ತಿಂಗಳಾಗಿದೆ, ಆದರೂ ಕೂಡ ಯಾವುದೇ ರೀತಿಯ ರಿಪ್ಲೈ ಅನ್ನೋದು ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಿಂದ ಬಂದಿಲ್ಲ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಸಮಯ ಇಲ್ವಾ ಅರ್ಥ ಆಗ್ತಾ ಇಲ್ಲ, ಅಥವಾ ಮನಸ್ಸಿಲ್ವಾ ಗೊತ್ತಾಗ್ತಾ ಇಲ್ಲ. ಬಿ ಬಿ ಎಂ ಪಿ ಪ್ರಸ್ತಾವನೆಯನ್ನು ಸಲ್ಲಿಸಿ ಮೂರು ತಿಂಗಳಾಗಿದೆ, ಯಾವಾಗ ರಿಪ್ಲೈ ಕೊಡುತ್ತೆ ಕಾದು ನೋಡಬೇಕಾಗಿದೆ.
ನಾಲ್ಕೈದು ತಿಂಗಳಾಗಿದ್ರು ಕೂಡ ಈ ಒಂದು ದಿನಾಂಕ ಮುಂದೂಡುವಂತ ಕೆಲಸ ಆಗ್ತಾ ಇದೆ. ಅದರಂತೆ ಕೆಂಪೇಗೌಡ ಆಚರಣೆ ದಿನಾಂಕ ಬಿಬಿಎಂಪಿ ವತಿಯಿಂದ ಏನ್ ಮಾಡ್ಲಾಗ್ತಾ ಇತ್ತು, ಅದ ದಿನಾಂಕ ನಾಲ್ಕೈದು ತಿಂಗಳಾಗಿದ್ರು ಕೂಡ ಮತ್ತೆ.
ರೈಟ್ ಮಂಜು, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆ ನೂರ ತೊಂಬತ್ತೆಂಟು ಸಾಧಕರಿಗೆ ಪ್ರಶಸ್ತಿಯನ್ನ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಸುಸಂದರ್ಭದಲ್ಲಿ ನೀಡಲಾಗುತ್ತೆ. ಕೆಂಪೇಗೌಡ ಜಯಂತಿ ಅಂತ ಹೇಳಿದ್ರೆ ಬಹಳ ವಿಶೇಷವಾಗಿ ಆಚರಿಸಲಾಗುತ್ತೆ. ಕಾರಣ ಬೆಂಗಳೂರನ್ನ ಕಟ್ಟಿದಂತಹ ನಾಡಪ್ರಭು ಅವರು, ಬೆಂಗಳೂರಿಗರು ಅವರನ್ನು ಆರಾಧಿಸ್ತಾರೆ. ಆದರೆ ಬಿ ಬಿ ಎಂ ಪಿ ಮೂರು ತಿಂಗಳ ಹಿಂದೆಯೇ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಕೆಂಪೇಗೌಡ ಜಯಂತಿ ಅಂದಾಗ ಈ ರೀತಿಯ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ, ಪ್ರತಿ ಬಾರಿ ಅಂತ ಈ ಬಾರಿ ಕೂಡ ಮಾಡಬೇಕು ಅಂತ ಹೇಳಿದ್ರು ಕೂಡ ಇನ್ನೂ ಒಂದು ಕ್ರಮಕ್ಕೆ ಸರ್ಕಾರ ಮುಂದಾಗಿಲ್ಲ, ಒಂದು ಆದೇಶವನ್ನು ಹೊರಡಿಸ್ತಾ ಇಲ್ಲ, ಅನುಮತಿಯನ್ನು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಸಮಯ ಇಲ್ವಾ ಅಥವಾ ಮನಸ್ಸಿಲ್ವಾ, ಹಿತಾಸಕ್ತಿಯ ಕೊರತೆಯ ಅರ್ಥ ಆಗ್ತಾ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.